ಇವಾಗ ಗಿಡದಿಂದ ಕಿತ್ತಿರೋ ಹಣ್ಣುಗಳು ನೋಡೋಣ ಬನ್ನಿ, ಅದರ ಗಿಡ ಹೇಗಿದೆ ಅಂತ. ಇದನ್ನೇನಂತಾರೋ ಗೊತ್ತಿಲ್ಲ ನನಗೆ, ಕವಳೆ ಹಣ್ಣು ಅಂತಾರೋ ಅಥವಾ ಬೋರೆ ಹಣ್ಣು ಅಂತಾರೋ ಗೊತ್ತಿಲ್ಲ, ನೀವೇ ಹೇಳಿಬಿಡಿ. ತಿರುಗಿದೆ. ಇದು ಬೋರೆ ಹಣ್ಣು ಅಂತಾರೆ, ಇಲ್ಲಾಂದರೆ ಇದು ಏನು ಕವಳೆ ಹಣ್ಣು ಅದೇನಂತಾರೋ ಗೊತ್ತಿಲ್ಲ ನಂಗೆ. ಒಟ್ಟಿನಲ್ಲಿ ಇದು ತುಂಬ ರುಚಿಯಾಗಿರುತ್ತೆ. ಇದನ್ನು ಇವಾಗ ನಾವು ಬಿಡಿಸ್ತಾ ಇದ್ದೀವಿ ಹಣ್ಣಾಗಿರೋದನ್ನೆಲ್ಲ. ನೋಡಿ, ಎಲ್ಲ ಆ ಕಡೆ ಬಿಟ್ಟಿದೆ, ಎಲ್ಲ ಉದ್ರೋಗ್ಬಿಟ್ಟಿದೆ ಎಲ್ಲ. ಎಲ್ಲಿ ಅಳಿಲುಗಳ ಕಾಟ ಜಾಸ್ತಿ ಅಮೇರಿಕಾದಲ್ಲಿ. ಅವೇ ಒಂದು ಅರ್ಧ ತಿಂದಾಕ್ಬಿಟ್ಟಿರುತ್ತೆ, ಮನುಷ್ಯರಿಗೆ ಬಿಡೋದೇ ಇಲ್ಲ. ಇರೋದನ್ನು ಕಿತ್ಕೊಂಡು ನಾವು ತಿನ್ಬೇಕಷ್ಟೇನೆ. ನೋಡಿ ಹೇಗಿದೆ ಎಲ್ಲ, ಕಾಣಿಸ್ತಾ ಇದೆಯಲ್ಲ ನಾನು ಅಲ್ಲಲ್ಲಲ್ಲಲ್ಲಲ್ಲಲ್ಲೇ. ಕೀಳ್ರಿ ಅದನ್ನು. ಪಾಪ ನಿಮಗೂ ಕೊಡೋಣ ಅಂದ್ಕೊಂಡಿದ್ವಿ, ನೀವು ಇಂಡಿಯಾದಲ್ಲಿದ್ದೀರಾ, ಅಲ್ಲಿಂದ ಬರೋಷ್ಟೊತ್ತಿಗೆ ನಾವೇ ತಿಂದು ಮುಗಿಸ್ಬಿಟ್ಟಿರ್ತೀವಿ, ಅದರಿಂದ ಕೊಡೋಕ್ಕಾಗ್ತಾಯಿಲ್ಲ. ಏನು ವರಿ ಮಾಡ್ಕೋಬೇಡಿ, ನೋಡಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನೋಡಿ ಎಲ್ಲ ವಾವ್ ವಾವ್ ಅಂತ ಇದೆ. ಮೇಲ್ಗಡೆ ಎಲ್ಲ ಇದೆ ಹಣ್ಣುಗಳು, ಅನಿಸ್ತಾ ಇಲ್ಲ. ಅದು ತೊಗೊಂಡು ಕಡ್ಡಿ ತೊಗೊಂಡು ತೆಗಿ ತೆಗಿ. ನೋಡಿ ಹೀಗಿವೆ ಹಣ್ಣುಗಳೆಲ್ಲ. ಇದು ಏನು ಹಣ್ಣು ಅಂತ ನೀವೇ ಹೇಳ್ಬಿಡಿ, ಅಷ್ಟೊಂದು ಪರ್ಫೆಕ್ಟ್ ನೇಮ್ ಗೊತ್ತಿಲ್ಲ ನಮಗೆ. ಇದು ನೋಡಿ, ಓಕೆನಾ? ನೋಡಿ ಎಲ್ಲ ಉದುರೋಗಿವೆ ಎಲ್ಲ, ಈ ಹಳಿಗಳೆಲ್ಲ ಉದುರಿಸ್ಬಿಟ್ಟಿವೆ ನೋಡಿ ಎಲ್ಲ. ಅಲ್ಲಲ್ಲಲ್ಲಲ್ಲಲ್ಲ, ಅರ್ಧ ತಿನ್ನೋದು ಅರ್ಧ ಬಿಡೋದೆಲ್ಲ. ಸಿಕ್ತಾ? ಬರೀ ಕಾಯಿ ಕೀಳ್ಬೇಡ್ರಿ. ಎಲ್ಲೋ ಅಲ್ಲೊಂದು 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 ಬಿಟ್ಟಿದೆ, ಇದು ಮೇಲ್ಗಡೆ ಕಾಣಿಸ್ತಾ ಇಲ್ಲ ನೋಡಿ. ನೋಡಿಬಿಟ್ಟು ಇದಕ್ಕೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲನ್ನು ಬೆಲ್ಲೈಕಾನ್ ಪ್ರೆಸ್ ಮಾಡಿಬಿಡಿ, ಅಷ್ಟೇ ಸಾಕು. ಬಾಯ್.